ನಮಸ್ತೆ, ಸ್ವಾಗತ ನಿಮಗೆ MST Blockchain Kannada YouTube ಚಾನಲಿಗೆ. ಈ ಸಂಚಿಕೆಯಲ್ಲಿ MST block ಚೈನಿನ ನೋಡ್ ಫ್ರ್ಯಾಕ್ಷನ್ಗಳನ್ನು ಹೇಗೆ ಬೈ ಮಾಡುವುದು ಎನ್ನುವುದನ್ನು ತಿಳ್ಕೊಳ್ಳೋಣ. ನೀವು ನಿಮ್ಮ ವೆಬ್ ಬ್ರೌಸರಿಗೆ ಹೋಗಿ ಅಲ್ಲಿ mstblockchain.com/portal ಅಂತ ಟೈಪ್ ಮಾಡಿ. ನಿಮಗೆ ಲಾಗಿನ್ ಆಪ್ಷನ್ ಬರ್ತದೆ. ಅಲ್ಲಿ ನಿಮ್ಮ KYC ಮಾಡಲು ಬಳಸಿದಂಥ ಮೊಬೈಲ್ ನಂಬರ್ ಮತ್ತು ಪಾಸ್ವರ್ಡ್ಗಳನ್ನು ಹಾಕಿ ನೀವು ಲಾಗಿನ್ ಆಗಬೇಕು. ಲಾಗಿನ್ ಆದ ತಕ್ಷಣ ನಿಮಗೆ ಡ್ಯಾಶ್ ಬೋರ್ಡಿಗೆ ಕೊಂಡೊಯ್ಯುತ್ತದೆ. ಅಲ್ಲಿ ನೀವು ಏನು ಮೆನು ಆಪ್ಷನ್ ಇದೆ, ಟಾಪಲ್ಲಿ ಮೂರು ಲೈನ್ ಇದೆ, ಅದನ್ನು ಕ್ಲಿಕ್ ಮಾಡಿದರೆ ನಿಮಗೆ ಡ್ರಾಪ್ ಡೌನ್ ವಿಂಡೋ ಬರುತ್ತದೆ. ಆ ಡ್ರಾಪ್ ಡೌನ್ ವಿಂಡೋದಲ್ಲಿ ಮೂರನೇದು ಪರ್ಚೇಸ್ ಆಪ್ಷನ್ ಇದೆ. ಅದನ್ನು ಕ್ಲಿಕ್ ಮಾಡಿದರೆ ನೀವು ಪರ್ಚೇಸ್ ವಿಂಡೋಗೆ ಹೋಗ್ತೀರಾ. ಅಲ್ಲಿ ಇವತ್ತಿನ ಪ್ರೈಸ್ ಏನಿದೆ, ನೋಡಿನ ಪ್ರೈಸ್ ವಿತೌಟ್ ಟ್ಯಾಕ್ಸ್ ಇದೆ, ಅದು ಮೇಲ್ಗಡೆ ತೋರಿಸುತ್ತೆ. ವಿತ್ ಟ್ಯಾಕ್ಸ್ ಎಲ್ಲ ಸೇರಿ ನಿಮಗೆ ಇಲ್ಲಿ ಕೆಳಗಡೆ ತೋರಿಸುತ್ತದೆ. ಇಲ್ಲಿ ಏನು ಮಾಡಬೇಕು, ನಿಮ್ಗೆ ಏನು ಕ್ವಾಂಟಿಟಿ ಬೇಕು ಅದನ್ನು ಟೈಪ್ ಮಾಡಿ. ಇಲ್ಲಿ ಒಂದು ಗಮನದಲ್ಲಿ ಇಡಬೇಕಾದ ವಿಷಯ ಏನಂದರೆ, UPI ಪೇಮೆಂಟಿಗೆ 50,000 ಪರ್ ಡೇದು ಲಿಮಿಟ್ ಇದೆ. ಅದರಿಂದ ನೀವು ಪರ್ ಟ್ರಾನ್ಸಾಕ್ಷನ್ ಲಿಮಿಟು ಅಷ್ಟಿದೆ, ಪರ್ ಡೇ ಲಿಮಿಟು 50,000 ಇದೆ. ಆದ್ದರಿಂದ ನೀವು ಅದಕ್ಕಿಂತ ಮೇಲ್ ಮೊತ್ತದ UPI payment ಮಾಡಲಿಕ್ಕಾಗಲ್ಲ. ಅದಕ್ಕಿಂತ ಹೆಚ್ಚಿನದ್ದು ಪರ್ಚೇಸ್ ಮಾಡಬೇಕಾದ್ರೆ ನೀವು ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಬೇಕಾಗುತ್ತೆ. ಅದಕ್ಕೆ ನೀವು ಪೇಯಿ ಆ್ಯಡ್ ಮಾಡಿ ಬ್ಯಾಂಕ್ ಟ್ರಾನ್ಸ್ಫರ್ ಮಾಡಬೇಕಾಗುತ್ತದೆ. ಇಲ್ಲಿ ನೀವು ಅಮೌಂಟ್ ಹಾಕಿ, ಅಲ್ಲಿ ಇದು ಕ್ವಾಂಟಿಟಿ ಹಾಕಿ, ನಿಮ್ಮ ಟೋಟಲ್ ಏನು ಅಮೌಂಟ್ ಬರುತ್ತೆ ಅದನ್ನು ನೋಟ್ ಮಾಡ್ಕೊಂಡು ನೀವು ಪೇ ಆಪ್ಷನನ್ನು ಕ್ಲಿಕ್ ಮಾಡಿ. ಅಲ್ಲಿ ನಿಮಗೆ ಆನ್ಲೈನ್ ಮತ್ತು ಆಫ್ಲೈನ್ ಎರಡು ಆಪ್ಷನ್ ಬರುತ್ತದೆ. ಆನ್ಲೈನ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ "Currently unavailable, pay, please try later again" ಅಂತ ಬರುತ್ತೆ. ಆದರೆ ಇದು ಆಪ್ಷನ್ ಇದುವರೆಗೆ ಆಕ್ಟಿವೇಟ್ ಆಗಲಿಲ್ಲ. ನೀವು ಆಫ್ಲೈನ್ ಆಪ್ಷನನ್ನೇ ಕ್ಲಿಕ್ ಮಾಡಬೇಕು. ಆಫ್ಲೈನ್ ಆಪ್ಷನ್ ಕ್ಲಿಕ್ ಮಾಡಿದರೆ ನಿಮಗೆ QR code ಬರುತ್ತದೆ. ಈ QR ಕೋಡನ್ನು ಸ್ಕ್ಯಾನ್ ಮಾಡಿ ಪೇ ಮಾಡಬೇಕು. ಇಲ್ಲಿ ಮತ್ತೊಂದು ಸಮಸ್ಯೆ ಏನು ಬರುತ್ತೆ, ನಿಮ್ಮ ಪೇ ಏನು ಸ್ಕ್ಯಾನ್ UPI application ಇರೋದು ಸೇಮ್ ಮೊಬೈಲಲ್ಲಿದ್ದರೆ ಆವಾಗ ನೀವು ಸ್ಕ್ಯಾನ್ ಮಾಡಿ ಪೇ ಮಾಡಲಿಕ್ಕಾಗಲ್ಲ. ಸ್ಕ್ರೀನ್ ಶಾಟನ್ನು ಬೇರೆ ಒಂದು ಮೊಬೈಲಿಗೆ ಕಳಿಸಿ ಅಲ್ಲಿಂದ ಸ್ಕ್ಯಾನ್ ಮಾಡಿ ಪೇ ಮಾಡಿ. ಯಾಕಂದ್ರೆ ನೀವು ಹಾಗೆ ಆ ಸೇವ್ಡಿಂದ ಹೋದರೆ ನಿಮಗೆ 2,000ದ ಲಿಮಿಟ್ ಮಾತ್ರ ಬರುತ್ತದೆ. ಆದ್ದರಿಂದ ನಿಮಗೆ ಸ್ಕ್ಯಾನ್ ಮಾಡಿ ಪೇ ಮಾಡಬೇಕಾ, ಬೇರೆ ಮೊಬೈಲಿಗೆ ಕಳಿಸಿ ಅಲ್ಲಿಂದ ಸ್ಕ್ಯಾನ್ ಮಾಡಿ ಪೇ ಮಾಡಿ. ಅಲ್ಲಿಗೆ ನೀವು ಸ್ಕ್ಯಾನ್ ಮಾಡಿ ಪೇ ಮಾಡಿದ ನಂತರ ಏನು ಪೇಮೆಂಟ್ ಸಕ್ಸಸ್ ಬರುತ್ತೆ ಅದರ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ ಮತ್ತು ಕ್ಲಿಕ್ ಆನ್ ಪರ್ಚೇಸ್ ರಿಸಿಪ್ಟ್ ಅಂತ ಮಾಡಿ. ಇಲ್ಲಿ ಕೆಳಗಡೆ ಏನಿದೆ ಅದು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೊಂದು ಫಾರ್ಮ್ ಬರ್ತದೆ. ಆ ಫಾರ್ಮ್ ನೀವು ಯದಿ ಒಂದಕ್ಕಿಂತ ಹೆಚ್ಚು ನೋಡ್ ಪರ್ಚೇಸ್ ಮಾಡ್ತಾ ಇದ್ದೀರಾ ಮತ್ತು ಈ ವಿಂಡೋನ ನೀವು ಒಮ್ಮೆ ಕ್ಲೋಸ್ ಮಾಡಿ ಓಪನ್ ಮಾಡಿದಾಗ ಅದು ಡಿಫಾಲ್ಟಾಗಿ ಒಂದಕ್ಕೆ ಹೋಗುವಂಥ ಚಾನ್ಸಸ್ ಇದೆ. ಎಲ್ಲಾದರೂ ಒಂದಕ್ಕೆ ಒಂದು ಕ್ವಾಂಟಿಟಿ ಹೋಗಿದ್ದರೆ, ನೀವು ಹೆಚ್ಚಿನ ಕ್ವಾಂಟಿಟಿ ಬೈ ಮಾಡಿದ್ದರೆ ಅದನ್ನು ಸರಿಪಡಿಸಿ, ನಿಮ್ಮದು ಏನು ಆ್ಯಕ್ಚುಯಲ್ ಬೈಯಿಂಗ್ ಕ್ವಾಂಟಿಟಿ ಇದೆ ಅದನ್ನು ಹಾಕಿ. ಅದ ನಂತರ ಡೇಟ್ ಹಾಕಿ. ಡೇಟ್ ಆದ ನಂತರ UTR ID, ನೀವು ಪೇಮೆಂಟ್ ಏನು ಮಾಡಿದರೆ ಅದು ರಿಸಿಪ್ಟ್ ಏನು ಬರುತ್ತೆ ಪೇಮೆಂಟ್ ಸಕ್ಸಸ್ ಅಂತ, ಅಲ್ಲಿ 12 ಡಿಜಿಟಿನ ID ಬಂದಿರುತ್ತೆ, UTR ID ಅಂತ. ಅದನ್ನು ನೋಡಿಕೊಂಡು ಕರೆಕ್ಟಾಗಿ ಇಲ್ಲಿಗೆ ಹಾಕಿ. ಅದ್ರ ಮೇಲೆ ಪೇಮೆಂಟಿನ ಸ್ಕ್ರೀನ್ಶಾಟನ್ನು ಇಲ್ಲಿಗೆ ಅಟ್ಯಾಚ್ ಮಾಡಿ. ನಂತರ ನಿಮಗೇನಾದ್ರು ಕಮೆಂಟ್ ಇದ್ದರೆ ಆ ಕಮೆಂಟನ್ನು ಬರೆದು ಇಲ್ಲಿ ಸಬ್ಮಿಟ್ ಮಾಡಿ. ಒಮ್ಮೆ ಸಬ್ಮಿಟ್ ಮಾಡಿದ ಕೂಡಲೇ ಆ ಸಬ್ಮಿಟ್ ಆದ ಕೆಳಗಡೆ ನಿಮಗೆ ಲೀಸ್ಟ್ ಕಾಣಿಸುತ್ತೆ. ಆ ಲೀಸ್ಟಲ್ಲಿ ನೀವು ಸಬ್ಮಿಟ್ ಮಾಡಿರುವಂಥದ್ದು ಏನು, ಸ್ಕ್ರೀನ್ಶಾಟ್ ಮಾಡಿರುವಂಥದ್ದು, ಕ್ವಾಂಟಿಟಿ ಇದೆಲ್ಲ ಕೆಳಗಡೆ ಕಾಣಿಸುತ್ತದೆ. ಒಮ್ಮೆ ಇದೆಲ್ಲ ಸರಿ ಇದ್ದಲ್ಲಿ ವೆರಿಫೈ ಮಾಡಿ ಅಕ್ಸೆಪ್ಟ್ ಮಾಡ್ತಾರೆ. ಆವಾಗ ಅಪ್ರೂವ್ಡ್ ಆಗುತ್ತೆ. ಅಲ್ಲಿವರೆಗೂ ಪೆಂಡಿಂಗ್ ಅಂತ ತೋರಿಸುತ್ತೆ. ಅದಾದಮೇಲೆ ಅಕ್ಸೆಪ್ಟೆಡ್, ಒಮ್ಮೆ ಅಪ್ರೂವ್ ಆಗಿದ್ದ ಅಕ್ಸೆಪ್ಟೆಡ್ ಅಂತ ತೋರಿಸುತ್ತೆ. ಅಕ್ಸೆಪ್ಟೆಡ್ ಆದ ತಕ್ಷಣ ಡ್ಯಾಶ್ ಬೋರ್ಡಲ್ಲಿ ಫ್ರ್ಯಾಕ್ಷನ್ ಓನುಡಲ್ಲಿ ನಿಮಗೆ ಆ ಕ್ವಾಂಟಿಟಿ ತೋರಿಸುತ್ತೆ. ಏನಾದರೂ ರಿಜೆಕ್ಟ್ ಆದರೆ ಅದಕ್ಕೆ ಕಾರಣ ಏನು ಅಂತ ರಿಜೆಕ್ಟಿನ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಕಾರಣ ಏನು ಅಂತ ಗೊತ್ತಾಗುತ್ತದೆ. ಆ ಕಾರಣನ ನೀವು ಸರಿಪಡಿಸಬೇಕು. ನೀವೆಲ್ಲರೂ ಸ್ಕ್ರೀನ್ಶಾಟನ್ನು ಸರಿಯಾಗಿ ಹಾಕಲಿಲ್ಲ ಅಂದರೆ, UTR IDನ ಸರಿ ಹಾಕಿಲ್ಲ ಅಂದರೆ, ಇಲ್ಲ ಅಮೌಂಟನ್ನು ಮಿಸ್ಮ್ಯಾಚ್ ಆದರೆ ನಿಮಗೆ ರಿಜೆಕ್ಟ್ ಆಗುವಂಥ ಸಾಧ್ಯತೆ ಇದೆ. ಅದನ್ನು ಸರಿಪಡಿಸಿ ನೀವು ಮತ್ತೊಮ್ಮೆ ಸಬ್ಮಿಟ್ ಮಾಡಿದರೆ ಇದು ಅಪ್ರೂವ್ ಆಗಿ ಮತ್ತೆ ನಿಮಗೆ ನೋಡು ಏನು ನಿಮ್ಮ ಅಕೌಂಟಿಗೆ ಬರುತ್ತದೆ. ನಿಮಗೆ ಏನಾದರೂ ಡೌಟ್ ಇದ್ದರೆ, ಮತ್ತೇನಾದ್ರು ಇಶ್ಯೂಸ್ ಇದ್ದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ನೀವು ಕಮೆಂಟ್ ಮಾಡಬಹುದು. ಈ ಕೊನೆಯವರೆಗೆ ನೋಡಿದ್ದಕ್ಕೆ ಧನ್ಯವಾದಗಳು.